ನೀವು ಯೂಸ್ ಮಾಡ್ತಾ ಇರುವಂಥ whatsappನ ತುಂಬ ಜನ hack ಮಾಡಿರ್ತಾರೆ, ಬಟ್ ನಿಮ್ಗೆ ಗೊತ್ತಾಗಿರಲ್ಲ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ whatsapp hack ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಎರಡು ರೀತಿ ಇದ್ದಾವೆ. ಆ ಎರಡು ರೀತಿನ ನೀವು ಚೆಕ್ ಮಾಡಿಕೊಂಡ್ರೆ ನಿಮ್ಮ whatsapp ಮೆಸೇಜಸ್ಗಳು ಲೀಕ್ ಆಗಿದೆಯಾ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಅದನ್ನು ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಒಂದು ಪೇಜನ್ನು ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಇವಾಗ ನಾವು ಮೊದಲನೇ ರೀತಿ ನೋಡೋಣ. ಅದಕ್ಕೆ ಜಸ್ಟ್ ನೀವು ನಿಮ್ಮ ಒಂದು whatsappನ ಓಪನ್ ಮಾಡ್ಕೊಳ್ಳಿ. ನಾನಿವಾಗ ನನ್ನ ಒಂದು whatsappನ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡು ಅಲ್ಲಿ ಮೇಲ್ಗಡೆ 3 ಡಾಟೆಡ್ ಲೈನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದು ಫಸ್ಟ್ ಸೆಟ್ಟಿಂಗ್ ನಾನು ನಿಮಗೆ ತೋರಿಸ್ತಾ ಇರೋದು. ಎರಡನೇ ಸೆಟ್ಟಿಂಗು ಕೂಡ ಇದೆ, ಅದನ್ನು ಕೂಡ ನೋಡ್ಕೊಳ್ಳಿ, ಅದು ಕೂಡ ತುಂಬ ಇಂಪಾರ್ಟೆಂಟ್. ಇಲ್ಲಿ ಈ ಥರ ಬರುತ್ತೆ. ಇಲ್ಲಿ ಹಂಗೆ ಕೆಳಗಡೆಗೆ ಬನ್ನಿ. ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಚಾರ್ಟ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಈ ಚಾರ್ಟ್ಸ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರದೊಂದು ಪೇಜ್ ಬರುತ್ತೆ. ಇಲ್ಲಿ ಹಂಗೆ ಕೆಳಗಡೆಗೆ ಬನ್ನಿ. ಇಲ್ಲಿ ಕೆಳಗಡೆಗೆ ಬಂದಾಗ ಇಲ್ಲಿ ನಿಮ್ಗೊಂದು ಚಾರ್ಟ್ ಬ್ಯಾಕಪ್ ಅಂತ ಇರುತ್ತೆ. ಓಕೆ, ಈ ಚಾರ್ಟ್ ಬ್ಯಾಕಪ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಒಂದು ಆಪ್ಷನ್ ತೋರಿಸುತ್ತೆ, ಗೂಗಲ್ ಅಕೌಂಟ್ ಅಂತ. ಆಯಿತಾ, ಇಲ್ಲಿ ನೀವು ನೋಡ್ಬೋದು ಮ್ಯಾನೇಜ್ ಗೂಗಲ್ ಸ್ಟೋರೇಜ್ ಕೆಳಗಡೆ ಗೂಗಲ್ ಅಕೌಂಟ್ ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ಜಸ್ಟ್ ಅಲ್ಲಿ ಅದ್ರ ಗೂಗಲ್ ಅಕೌಂಟ್ ಕೆಳಗಡೆ ನನ್ನ ಸೆಲೆಕ್ಟೆಡ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಇನ್ ಕೇಸ್ ಏನಾದರೂ ಯಾರ್ದಾದ್ರೂ ಇಮೇಲ್ ID ನಿಮಗೆ ತೋರಿಸ್ತಾ ಇದೆ ಅಂತಂದರೆ ಆ ಒಂದು ಇಮೇಲ್ ID ಯಾರ್ದಿದೆಯೋ ಅವರು ನಿಮ್ಮ ಒಂದು whatsappನ hack ಮಾಡಿದ್ದಾರೆ ಅಂತ ಅರ್ಥ. ಯಾಕೆಂತಂದರೆ ಇಲ್ಲಿ ಯಾರ ಇಮೇಲ್ ID ತೋರಿಸುತ್ತೋ ಅವರ ಇಮೇಲ್ ಐಡಿಗೆ ನೀವು ಮಾಡ್ತಾ ಇರುವಂಥ ಮೆಸೇಜಸ್ಗಳು, ಕಳಿಸ್ತಾ ಇರುವಂಥ ಫೋಟೋಸ್ಗಳು, ವೀಡಿಯೋಸ್ಗಳು ಎಲ್ಲವೂ ಕೂಡ ಅವರ ಒಂದು ಇಮೇಲ್ ಐಡಿಗೆ ಬ್ಯಾಕಪ್ ಆಗ್ತಾ ಇರುತ್ತೆ. ಆಯಿತಾ, ಬೇಕಾದರೆ ಅವರು ಅದನ್ನು ಯಾವಾಗ ಬೇಕಾದ್ರೂ ಕೂಡ ಆಕ್ಸೆಸ್ ಮಾಡಿ ನಿಮ್ಮ ಒಂದು ಡೇಟಾನ ಅವರು ನೋಡ್ಬೋದು. ನೀವು ಯಾರಿಗೆ ಏನು ಮೆಸೇಜ್ ಮಾಡಿದ್ದಾರೆ, ಏನು ಫೋಟೋಸ್ ಕಳಿಸಿದ್ದಾರೆ ಅನ್ನೋದನ್ನ ನೋಡ್ಬೋದು. ಅದಕ್ಕೋಸ್ಕರ ಈ ಒಂದು ಆಪ್ಷನ್ನ ಮರಿದೇ ಎಲ್ಲರೂ ಕೂಡ ಹೋಗ್ಬಿಟ್ಟು ನಿಮ್ಮ ಒಂದು whatsappಲ್ಲಿ ಫಸ್ಟು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಇಮೇಲ್ ID ಇತ್ತು ಅಂತಂದರೆ ಏನೂ ಸಮಸ್ಯೆ ಇಲ್ಲ, ಆಯಿತಾ. ಇಲ್ಲಿ ಬೇರೆಯವ್ರ ಇಮೇಲ್ ID ಇದೆ ಅಂತಂದರೆ ಸಮಸ್ಯೆ ಆಗುತ್ತೆ. ಸೊ ಹುಷಾರಾಗಿ ಇಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸದ್ಯಕ್ಕೆ ನನ್ನ ಸೆಲೆಕ್ಟೆಡ್ ಅಂತಿದ್ರೆ ಏನೂ ಸಮಸ್ಯೆ ಇಲ್ಲ, ನಂದು ಏನೂ ಸಮಸ್ಯೆ ಇಲ್ಲ. ಇದು ಮೊದಲನೇ ರೀತಿ. ಈಗ ನಾವು ಎರಡನೇ ರೀತಿನ ನೋಡೋಣ. ಸೊ ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದ ನಂತರ ನಿಮ್ಗೆ ಈ ಥರದೊಂದು ಪೇಜ್ ಬರುತ್ತೆ, ನಿಮ್ಮ whatsapp ಚಾಟ್ಸ್ ಎಲ್ಲ ಬರುತ್ತೆ. ಅಲ್ಲಿ ಮೇಲ್ಗಡೆ 3 ಡಾಟೆಡ್ ಲೈನ್ ಇದೆ. ಇದು ಸೆಕೆಂಡ್ ಸೆಟ್ಟಿಂಗು. ಈ ಥರನೂ ಕೂಡ hack ಮಾಡ್ತಾರೆ, ಹುಷಾರಾಗಿರಿ. 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಲಿಂಕ್ಡ್ ಡಿವೈಸ್ ಅಂತ ಬರುತ್ತೆ. ಈ ಲಿಂಕ್ಡ್ ಡಿವೈಸ್ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಕೆಳಗಡೆ ಡಿವೈಸ್ ಸ್ಟೇಟಸ್ ಅಂತ ಅಂದ್ಬಿಟ್ಟು ಈ ಥರ ಗೂಗಲ್ ಕ್ರೋಮ್ ಅಂತ ಬರಬಾರ್ದು. ನಂದು ಬರ್ತಾ ಇದೆ ಅಂತಂದರೆ ನಂದು hack ಆಗಿದೆ ಅಂತ ಅರ್ಥ. ಸೊ ಅಂದರೆ ಇದು ಏನು ಅಂತ ಹೇಳ್ತೀನಿ ಕೇಳಿ ನೋಡಿ. ಇಲ್ಲಿ ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಸ್ಕ್ಯಾನ್ ಕೇಳುತ್ತೆ, ಆಯಿತಾ. ನಿಮ್ಮ ಒಂದು WhatsApp scan open ಆಗುತ್ತೆ ನೋಡಿ.
ಈ ಥರ ಸ್ಕ್ಯಾನ್ ಓಪನ್ ಆಗುತ್ತೆ. ಈ ಥರ ಸ್ಕ್ಯಾನ್ ಮಾಡಿದಾಗ ಅವರು ನೀವು ವಾಟ್ಸಪ್ಪಲ್ಲಿ ಏನೇನು ಮಾಡ್ತಾ ಇದ್ದೀರ ಅನ್ನೋದು ಅವರು ಕೂಡ ನೋಡ್ಬೋದು. ಇಲ್ಲಿ ನಂದೇನಾಗಿದೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ಯಾಕೆ ನಾನು ಗೂಗಲ್ ಕ್ರೋಮ್ ಅಂತ ತೋರಿಸ್ತದೆ ಅಂತಂದರೆ, ನಾನು ನನ್ನ ಒಂದು ವಾಟ್ಸಪ್ನ ನಾನು ಸಿಸ್ಟಮಲ್ಲಿ ಲಾಗಿನ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀನಿ. ಅಲ್ಲಿ ಇಲ್ಲಿ ಬರೋ ಮೆಸೇಜ್ನ ಅಲ್ಲಿ ನೋಡ್ತಾ ಇದ್ದೀನಿ, ನನ್ನದೇ ಸಿಸ್ಟಮು, ಅದಕ್ಕೋಸ್ಕರ ನನಗೆ ಇಲ್ಲಿ ಈ ಥರ ತೋರಿಸ್ತದೆ. ಇನ್ ಕೇಸ್ ಯಾರಾದರೂ ನಿಮ್ಮ ಫೋನನ್ನು ಈಸ್ಕೊಂಡು hack ಮಾಡಿದರೆ ನಿಮ್ಗೆ ಈ ಥರ ಗೂಗಲ್ ಕ್ರೋಮ್ ಅಂತ ಬರುತ್ತೆ. ಇನ್ ಕೇಸ್ ಈ ಥರ ಏನಾದರೂ ನಿಮಗೆ ಬರ್ತಾ ಇದೆ ಅಂತಂದರೆ, ನೀವೇನು ಮಾಡಿಲ್ಲ ಆದರೂ ಕೂಡ ಬರ್ತಾ ಇದೆ ಅಂತಂದರೆ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಡೀಟೇಲ್ಸ್ ತೋರಿಸುತ್ತೆ ಯಾವಾಗ ಆ್ಯಕ್ಟಿವ್ ಆಗಿತ್ತು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಕೆಳಗಡೆ ನಿಮಗೊಂದು ಲಾಗೌಟ್ ಆಪ್ಷನ್ ಇದೆ, ಈ ಲಾಗೌಟ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗೌಟ್ ಕೊಟ್ಟ ತಕ್ಷಣ ಈಗ ಇಲ್ಲಿ ಈ ಒಂದು ಇದರ ಸಿಸ್ಟಮಲ್ಲಿ ಲಾಗಿನ್ ಮಾಡ್ಕೊಂಡಿರ್ತೀನಲ್ಲ, ಹೊಂಟೋಗುತ್ತೆ. ಅರ್ಥ ಆಯ್ತಾ? ಸೊ ಈ ಥರ ನೀವು ಬಚಾವ್ ಮಾಡ್ಕೋಬೋದು. ಸೊ ಇದನ್ನು ನೀವು ಹೋಗಿ ಚೆಕ್ ಮಾಡ್ಕೋಬೇಕು ನಿಮ್ಮ ಒಂದು ವಾಟ್ಸಪ್ಪಲ್ಲಿ ಈ ಥರ ಏನಾದರೂ ಬಂದಿದೆಯಾ ಬಂದಿಲ್ವಾ ಅಂತ. ನಿಮ್ಗೇನು ಗೂಗಲ್ ಕ್ರೋಮ್ ಅಂತ ಏನೂ ತೋರಿಸ್ತಾ ಇಲ್ಲ ಅಂತಂದರೆ ಏನೂ ಸಮಸ್ಯೆ ಇಲ್ಲ. ಓಕೆ, ಸೊ ಇದಿಷ್ಟನ್ನು ಚೆಕ್ ಮಾಡಿಕೊಂಡ್ರೆ ನಿಮ್ಮ WhatsApp hack ಆಗಿದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಹೋಗಿ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋ ಶೇರ್ ಮಾಡಿ ಚೆಕ್ ಮಾಡ್ಕೊಳ್ಳೋಕೆ ಹೇಳಿ. ತುಂಬ ಇಂಪಾರ್ಟೆಂಟು, ಮೆಸೇಜಸ್ಗಳು ಲೀಕ್ ಆಗಿಬಿಡ್ತಾವಿಲ್ಲ ಅಂತಂದರೆ ನಿಮಗೆ ಗೊತ್ತಿರಲ್ಲ. ಓಕೆ, ಇದೇ ಥರ ವೀಡಿಯೋಸ್ಗಳು ಫಾಲೋ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.